ಈಗ ಆರಾಮ ಬದುಕ್ಬೋದು. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you, ನಮಸ್ಕಾರ. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರೆಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ, ಬಾಳಲಿ ನಮ್ಮ ದೇಶ, ಬೆಳಗಲಿ ನಮ್ಮ ರೈತ, ಬಾಳಲಿ ನಮ್ಮ ಸೈನಿಕ, ಬೆಳಗಲಿ ನಮ್ಮ ದೇಶ. ಭಗವಂತನೇ ಕರುಣಿಸು ಪರಮಾತ್ಮ, ಎಲ್ಲರೂ ಕರುಣಿಸಪ್ಪ. ಪ್ರೀತಿಯ ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಬೋದು, ಈಗ 17-18 ವರ್ಷಕ್ಕೆ ಶುಗರ್ ಸ್ಟಾರ್ಟ್ ಆಗ್ಬಿಟ್ಟಿದೆ. 17, 18, 19, 20, ಯಾಕೆ 4-5 ವರ್ಷಕ್ಕೆ ಬಂದ್ಬಿಡುತ್ತೆ type 1, type 2 ಅಂತ ಅಲ್ವಾ? ಈ ಶುಗರ್ನ ಸಂಪೂರ್ಣವಾಗಿ ಗುಣಪಡಿಸೋಕ್ಕಾಗಲ್ಲ ಅಂತಾರೆ. ಬಟ್ ಆಯುರ್ವೇದಿಕಲ್ಲಿ ಕೆಲವೊಂದು ಔಷಧಿ ಇದೆ. ಹುಡ್ಕೊಂಡೋದಾಗ ಹುಡುಕಬೇಕು, ಹುಡುಕಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಯಾಕಂದರೆ ಶುಗರಲ್ಲಿ ಯಾವ್ಯಾವ ಟೈಪ್ ಇದೆ ಗೊತ್ತಾ? ವಾತದಲ್ಲಿ 4 ಟೈಪ್ ಶುಗರು, ಪಿತ್ತದಲ್ಲಿ 6 ಟೈಪ್ ಶುಗರು, ಕಫದಲ್ಲಿ 10 ಟೈಪ್ ಶುಗರು. ಕಫ ಮತ್ತು ಪಿತ್ತದಲ್ಲಿರ್ತಕ್ಕಂಥ ಶುಗರ್ನ ಆರಾಮಾಗಿ ಓಡಿಸ್ಬಿಡ್ಬೋದು. ಆದರೆ ವಾತ ಶುಗರ್ ಇದೆಯಲ್ಲ, ಅದರಲ್ಲಿ 4 ಟೈಪ್ ಇದೆ. 4 ಟೈಪಲ್ಲಿ 2 ಟೈಪ್ ಶುಗರ್ ಸ್ವಲ್ಪ ಕಷ್ಟ, ಆದರೂ ನೀವು ಮನಸ್ಸು ಮಾಡಿದ್ರೆ ಓಡೋಗ್ಬಿಡುತ್ತೆ. ಶುಗರ್ ಅಂದರೆ ಏನು? ದೇಹದಲ್ಲಿರ್ತಕ್ಕಂಥ ನೀರಿನಂಶನ ಕಿತ್ತಾಕೋದೇ ಶುಗರ್. ಈ ನೀರಿನಂಶ ಜಾಸ್ತಿ ಕೊಡ್ಬೇಕು ನಾವು. ನೀರಿನಂಶ ಜಾಸ್ತಿ ಕೊಟ್ಟರೆ ಶುಗರ್ control ಆಗುತ್ತೆ. ಸಿಂಪಲ್ಲು, ಮೂರೇ ಮೂರು ಮೆಡಿಷನ್, ಮೂರೇ ಮೂರು ಗಿಡಮೂಲಿಕೆ, ಜಾಸ್ತಿನೂ ಬೇಡ, ಮೂರೇ. ಅದ್ರ ಜೊತೆಗೆ ಈ ನೀರು ಹೊರಗಡೆ ಹೋದಾಗ ತಿರ್ಗಾ ನೀರು ಹೊರಗಡೆ ತೊಗೊಬೇಕಲ್ಲ, ಅದಕ್ಕೇನು ಮಾಡ್ಬೇಕು ನೀವು? ನೀರು ಕುಡಿದ್ರೆ ಬರಲ್ಲ, ಆದರೆ ತರಕಾರಿಯಲ್ಲಿರ್ತಕ್ಕಂಥ ನೀರಿನಂಶ ತೊಗೊಂಡ್ರೆ ಮಾತ್ರ ಪುನಃ ನೀರು ಸೇರುತ್ತೆ, ಶುಗರ್ ಅನ್ನೋದು ಓಡೋಗ್ಬಿಡುತ್ತೆ. ಶುಗರ್ನ ಚೆಕ್ ಮಾಡೋ ವಿಧಾನ ಇದೆ. ಶುಗರ್ ಚೆಕ್ ಮಾಡ್ತೀನಿ ನಾನು ಹೋಗಿ ಅಂದ ತಕ್ಷಣ ಹಿಂಗೆ ಆ ಸ್ಟಿಪ್ ಇದೆಯಲ್ಲ ತೊಗೊಂಡು ಹಿಂಗೆ ಚೆಕ್ ಮಾಡೋದಲ್ಲ, ಅದೆಲ್ಲ ಶುಗರ್ ಚೆಕ್ ಮಾಡೋದು. 3 ತಿಂಗಳಿಗೊಂದ್ಸರಿ HbA1c check ಮಾಡಬೇಕು, ಮತ್ತು C peptide ಅಂತ ಬರುತ್ತೆ, ಅದನ್ನು ಚೆಕ್ ಮಾಡಬೇಕು. ತಿಂಗಳಿಗೊಂದ್ಸರಿ ಹೋಗಿ ಲ್ಯಾಬಲ್ಲಿ ನಿಮ್ಮ ಬ್ಲಡ್ಡನ್ನು ಕೊಟ್ಟು ಚೆಕ್ ಮಾಡಬೇಕು. ಊಟಕ್ಕಿಂತ ಮುಂಚೆ, ಊಟ ಆದಮೇಲೆ. ಇದೇ ಒರಿಜಿನಲ್ ಶುಗರ್ ಚೆಕ್ ಮಾಡೋದು. ಮನೇಲಿ ಕೂತ್ಕೊಂಡು ಚೆಕ್ ಮಾಡೋದಲ್ಲ, ಅದೆಲ್ಲ ಏನು ಮಾಡಲ್ಲ. ಅದು ನಿಮ್ಮ ಒಂದು ನಂಬಿಕೆ ಮೇಲೆ ಮಾಡ್ಕೊಂಡಿರ್ತೀರ ಅಷ್ಟೇ. ಒರಿಜಿನಲ್ ಶುಗರ್ ಎಲ್ಲಿ ಮಾಡಬೇಕು? ಅಲ್ಲೇ ಮಾಡಬೇಕು. ಶುಗರ್ ಚೆಕ್ ಮಾಡೋಕ್ಕೆ ಮುಂಚೆ ಏನು ಮಾಡಬೇಕು ಗೊತ್ತಾ? ನಿಮ್ಗೆ ಕೆಲವು ಜನಕ್ಕೆ ಗೊತ್ತೇ ಇಲ್ಲ. ಶುಗರ್ ಚೆಕ್ ಮಾಡೋಕ್ಕೆ ಮುಂಚೆ ಬೇದಿಗೆ ತೊಗೊಬೇಕು ಮಾತ್ರೇನ. ಬೇದಿಗೆ ತೊಗೊಂಡು ಇಡೀ ಶರೀರದಲ್ಲಿರ್ತಕ್ಕಂಥ ಕಲ್ಮಶ ಹೊರಗಡೆ ತಳ್ಳಾದ್ಮೇಲೆ ಶುಗರ್ ಚೆಕ್ ಮಾಡಿ, ಅದೇ ಒರಿಜಿನಲ್ ಶುಗರು. HbA1c ಮಾಡ್ತೀರಲ್ಲ, ಅದು 6 ಒಳಗಡೆ ಇದ್ದರೆ ನಿಮ್ಗೆ ಶುಗರ್ ಇಲ್ಲ ಅಂತ. 6ಕ್ಕೆ ಮೇಲಿದ್ರೆ 6, 7, 8, 9, 10, 11, 12 ಇದೆಲ್ಲ ಕಡಿಮೆ ಮಾಡ್ಕೊಂಬಂದು 6 ಶುಗರ್ ನಿಲ್ಲಿಸ್ಬಿಡ್ರಿ, ನಿಮಗೆ ಶುಗರ್ ಇಲ್ಲ ಅಂತ. ಆಹಾರದಲ್ಲಿ control ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ಬೋದು ನೀವು. ಸಿಂಪಲ್ ಕಣ್ರಿ. ಯಾತ್ರೆ ಹೋಗೋ ತನಕ ಮಾತ್ರೆ ತೊಗೊತಾ ಇರ್ಬೇಕಾ? ಯಾತ್ರೆ ಹೋಗೋ ತನಕ ನಿಮ್ಮ insulin ಚುಚ್ಕೊತಾ ಇರ್ಬೇಕಾ? ಬೇಡ ಅಂದರೆ ನಾನು ಹೇಳುವ ಈ ಗಿಡಮೂಲಿಕೆಗಳನ್ನು ಆರಾಮಾಗಿ ಮಾಡಿ ನೋಡಿ, ನಿಮ್ಮ ಸೈಡ್ ಎಫೆಕ್ಟ್ ಇರಲ್ಲ. ಫಸ್ಟ್ ಆಫ್ ಆಲು ನಾನು ಕೊಡೋ ಒಂದೊಂದು ಈ ಹರ್ಬಲ್ಲೂ ಸೈಡ್ ಎಫೆಕ್ಟ್ ಇಲ್ಲ. ಸೈಡ್ ಎಫೆಕ್ಟ್ ಇಲ್ಲದೆ ಆರಾಮಾಗಿ ಬದುಕ್ಬೋದು. ಮೊದಲನೇದಾಗಿ ಏನು ಗೊತ್ತಾ?
ರೋಸಾ ಹೂವಿನ ದಳ 2 ಗ್ರಾಮ್. ರೋಸಾ ಹೂವಿನ ಒಣಗಿಸಿದ ದಳ ಸಿಕ್ಕಿದ್ರು ಓಕೆ, ಇಲ್ಲ ಅಂದರೂ ದಳ ಹಂಗೆ ಹಾಕಿದ್ರು ಸರಿ. ಎರಡನೇದಾಗಿ ಅವ್ರಕೆ ಹೂವಿನ ಚೂರ್ಣ 2 ಗ್ರಾಮ್. ಮೂರನೇದಾಗಿ ಆನೆ ಮುಳ್ಳು, ಆನೆ ಮುಳ್ಳು ಅಂತ ಸಿಗುತ್ತೆ, ನೋಡಿರ್ಬೋದು, ಆನೆ ಮುಳ್ಳು ಒಣಗಿಸಿರೋ ಚೂರ್ಣ. ಇದು ಮೂರನ್ನು ತಗೊಂಡು ನೀವೇನು ಮಾಡಬೇಕು ಅಂದರೆ 300 ml ನೀರು, 300 ml ನೀರು, ಈ ಎರಡು 2-2 ಗ್ರಾಮ್, ಮೂರೂ ಮೂರು 2-2 ಗ್ರಾಮ್ ಹಾಕಿ ಚೆನ್ನಾಗಿ ಕುದಿಸಿ, ಕುದ್ದು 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 100 ml ಆಗಬೇಕು. 100 ml ಆದಮೇಲೆ ಬೆಳಿಗ್ಗೆ ಖಾಲಿ ಹೊಟ್ಟೆಲ್ ಅಂದರೆ ಟಿಫನ್ಗಿನ್ನ ಮುಂಚೆ 100 ml ಕುಡೀರಿ, ರಾತ್ರಿ ಅದೇ ಥರ ಊಟಕ್ಕಿಂತ ಮುಂಚೆ 100 ml ಕುಡೀರಿ. 100 ದಿನ ಕುಡ್ದು ಆಮೇಲೆ ಹೋಗಿ HbA1c check ಮಾಡಿ, ನಿಮಗೆ ಆಶ್ಚರ್ಯ ಕಾದಿರುತ್ತೆ, ಏನಪ್ಪ ಇದು ಹಿಂಗೈತೆ ಅಂತ. ಯಾಕಂದರೆ ಇದೆಲ್ಲ ನಾವು ಕೊಟ್ಟು ಅನುಭವ ತೊಗೊಂಡೇ ಮಾತಾಡ್ತಾ ಇರೋದು. ನಿಮ್ಗೆ ಆಗಲ್ಲ ಮಾಡೋಕ್ಕೆ ಅಂದರೆ ನಮ್ಮ ಹತ್ರ ಸೆಟ್ ಮೆಡಿಸನ್ ಮಾಡಿರ್ತೀವಿ. ಓಪನ್ ಚಾಲೆಂಜಾಗಿ ಹೇಳ್ತೀನಿ, 6 ತಿಂಗಳಲ್ಲಿ ನಿಮಗೆ ಶುಗರ್ ಇಲ್ಲದೆ ಬದುಕ್ಬೋದು ನೀವು. ನೀವು insulin ತೊಗೊಳ್ತಾ ಇರಿ, ಮಾತ್ರೆ ತೊಗೊಳ್ತಾ ಇರಿ, ಇಲ್ಲ ಹೊಸ್ದಾಗಿ ಟ್ರೀಟ್ಮೆಂಟ್, ಹೊಸ್ದಾಗಿ ಇವತ್ತು ಶುಗರ್ ಬರುತ್ತೆ ಅಂಥವ್ರು ಆಹಾರದಲ್ಲಿ ನೀವು control ಮಾಡ್ಕೊಂಡಿರ್ಬೋದು. 6 ತಿಂಗಳಲ್ಲಿ ಶುಗರ್ನ control ಮಾಡ್ತಕ್ಕಂಥ ನಮ್ಮ ಹತ್ರ ಅದ್ಭುತವಾದಂಥ ಹರ್ಬಲ್ ಎಕ್ಸ್ಟ್ರಾಕ್ಟು, ಏನು ಹೇಳಿ, ಹರ್ಬಲ್ ಎಕ್ಸ್ಟ್ರಾಕ್ಟು ಔಷಧಿ ನಮ್ಮಲ್ಲಿ ಇದೆ. ನೀವು ಕಾಲ್ ಮಾಡಿದ್ರೆ ಕರೆಂಟಿಗೆ ಕೊಡ್ತೀವಿ. ಅದಕ್ಕೆ ಮುಂಚೆ ನೀವೇನು ಮಾಡಬೇಕು, ನಿಮ್ಮ ದಾಖಲಾತಿಗಳನ್ನ, ನೀವು ಟೆಸ್ಟ್ ಏನೇನು ಮಾಡಿರ್ತೀರ ಅದು ರಿಪೋರ್ಟ್ನ ನಮ್ಮ ವಾಟ್ಸಾಪ್ ಕಳಿಸ್ಕೊಡ್ಬೇಕು. HbA1c compulsory, ಮತ್ತು ಬಿಫೋರ್ ಕಂಪಲ್ಸರಿ, ಆಫ್ಟರ್ ಕಂಪಲ್ಸರಿ, ಇದೆಲ್ಲ ಮಾಡಿ ಕಳಿಸಿ. 2ರಿಂದ 3 ತಿಂಗಳು ನಮ್ಮ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, 3ನೇ ತಿಂಗಳು ನೋಡಿ ನಾರ್ಮಲ್ ಬಂದಿರುತ್ತೆ. 6 ತಿಂಗಳು ತೊಗೊಂಡು ಬಿಟ್ಬಿಡ್ಬೋದು ನೀವು. ಹೌದಾ ಸರ್, ನಿಜಾನಾ? ಖಂಡಿತವಾಗ್ಲೂ ನಿಜ. ಆಹಾರ ಪದ್ಧತಿಯಲ್ಲಿ ನಾನು ಹೇಳಿದ್ನಲ್ಲ, ನಮ್ಮ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಹಣ್ಣು ಚೆನ್ನಾಗಿ ತಿನ್ನಿಸ್ತೀವಿ, ಕಲ್ಲಂಗಡಿ ಹಣ್ಣು ತಿನ್ನಬೇಕು, ಮತ್ತು ದಾಳಿಂಬ್ರೆ ಹಣ್ಣು ತಿನ್ನಿಸ್ತೀವಿ, ಎಲ್ಲ ಹಣ್ಣು ತಿನ್ನಬೇಕು. ಆಮೇಲೆ ಆಹಾರದಲ್ಲಿ ನೀರಿನ ಆಹಾರ ಇರಬೇಕು. ಯಾವ್ದಾದ್ರು ಗೊತ್ತಾ? ಉದಾಹರಣೆಯಾಗಿ ನಮ್ಮ ಕುಂಬಳಕಾಯಿ ಬರುತ್ತಲ್ಲ, ಯಾವ ಕುಂಬಳಕಾಯಿ, ನಮ್ಮ ಇದ್ರ ಕುಂಬಳಕಾಯಿ, ಬೂತ್ ಕುಂಬಳಕಾಯಿ ಬರುತ್ತಲ್ಲ, ಅದನ್ನು ಸಾಂಬಾರು ಮಾಡ್ಕೊಂಡು ತಿನ್ಬೇಕಾದ್ರೆ ನೀರು ಜಾಸ್ತಿ ಇದೆ. ಮೂಲಂಗಿ, ನವಿಲ್ಕೋಲು, ಮತ್ತು ಮಂಗಳೂರು ಸೌತೆಕಾಯಿ, ಯಾವ್ಯಾವ ನೀರಿನ ಕಾಯಿ ತರಕಾರಿಗಳಿದೆಯೋ ಅದೆಲ್ಲ ತಿಂದಾಗ ನೀರಿನ ಅಂಶ ಜಾಸ್ತಿ ಆಗುತ್ತೆ, ಶುಗರ್ ಅನ್ನೋದು control ಆಗ್ಬಿಡುತ್ತೆ. ಹಣ್ಣುಗಳು ಚೆನ್ನಾಗಿ ತಿನ್ನಿ, ದಯವಿಟ್ಟು ಹಣ್ಣು ತಿನ್ನಿ. ನಮ್ಮ ಪ್ರಕೃತಿಯಲ್ಲಿ ಬರ್ತಕ್ಕಂಥ ಟ್ರೆಡಿಷನ್ ಯಾವ್ದಾದ್ರು ಹೇಳಿ, ನಾವು ತಿನ್ನತಕ್ಕಂಥ ಆಹಾರ ಮೊದಲನೇದಾಗಿ ರಾಗಿ ಇರಬೇಕು, ಅಕ್ಕಿನೂ ಇರಬೇಕು. ಅಕ್ಕಿ ಯಾವ್ದಿರಬೇಕು? ಕೆಂಪಕ್ಕಿ ತಿಂದರೆ ತುಂಬ ಒಳ್ಳೆಯದು. ಅನ್ಪಾಲಿಶ್ಡ್ ರೈಸ್ ಇದೆಯಲ್ಲ, ಅದು ತೊಗೊಂಡ್ರೆ ಇದು ಫೈಬರ್ ಇದೆ, ಹಂಗಾಗಿ ನೀವು ಚೆನ್ನಾಗಿ ಯೂಸ್ ಮಾಡ್ಬೋದು. ಶುಗರ್ನ ಆರಾಮಾಗಿ control ತರಬೇಕು. ಜೀವನ ಪೂರ್ತಿ ನೀವು ಬೆಲ್ಲನೂ ತೊಗೊಂಡು ಯೂಸ್ ಮಾಡ್ಬೋದು. ಆ ಥರ ಹರ್ಬಲ್ ಎಕ್ಸ್ಟ್ರಾಕ್ಟ್ ಮಾಡ್ತಕ್ಕಂಥ ಗಿಡಮೂಲಿಕೆಯಲ್ಲಿರ್ತಕ್ಕಂಥ ಔಷಧಿ ನಮ್ಮ ಬಳಿ ಇದೆ. ಇವಾಗ ನಿಮ್ಗೆ ಹೇಳಿದ್ನಲ್ಲ, ಇದನ್ನು ತಗೊಳ್ಳಿ, ಕಂಪಲ್ಸರಿ ಮಾಡ್ಕೊಂಡೋಗಿ. ಇದಿಲ್ಲದೆ ಬೇರೆ ಥರ ನಮ್ಮ ಹತ್ರ ಇದೆ. ನೀವು ದಾಖಲಾತಿ ಕಳಿಸ್ಬಿಟ್ಟು ನಮ್ಮ ಹತ್ರ ತೊಗೊಬೋದು. ತೊಗೊಂಡಾಗ ಸಂಪೂರ್ಣವಾಗಿ ಶುಗರ್ ಇಲ್ಲದೆ ಬದುಕ್ಬೋದು ಆರಾಮಾಗಿ. ಯಾಕಂದರೆ ನಮ್ಮ ಹತ್ರ ಆಲ್ರೆಡಿ ತೊಗೊಂಡವ್ರು ಸುಮಾರು ಜನ ಅವರೇ. ಅವ್ರದ್ದು ನಂಬರ್ ಕೊಡಿ, ಕೊಡಕ್ಕೆ ಬರಲ್ಲ, ಅವರು ಕೊಡಲ್ಲ. ಸೊ ಹಂಗಾಗಿ ನಿಮ್ಗೆ ಒಳ್ಳೇದಾಗಬೇಕು ಅಂತ ಅವ್ರು ಬಯಸಿದ್ರೆ ಕೊಡ್ತಾರೆ, ಸೊ ಕೊಡಕ್ಕೆ ಬರಲ್ಲ. ಹಂಗಾಗಿ ನೀವು ನಂಬಿಕೆ ಇದ್ದು ನಮ್ಮ ಹತ್ರ ತೊಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಗೆ ತೋರಿಸಿದ್ದೀನಲ್ಲ, ಇದನ್ನು ತೊಗೊಳ್ತಾ 100 ದಿನ ತೊಗೊಳ್ತಾ ಬರ್ರಿ, 100 ದಿನ ಚೆಕ್ ಮಾಡಿ ಆಮೇಲೆ ನಮಗೆ ತಿಳಿಸ್ಕೊಳ್ಳಿ. ಓಕೆ, ಇದೇ ರೀತಿ ನಾಳೆ ಇನ್ನೊಂದು ಗಿಡಮೂಲಿಕೆಗಳ ಔಷಧಿ ತೊಗೊಂಡು ನಿಮ್ಮ ಹತ್ರ ಬರ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಕಾಯಲೇಬೇಕು. ನಮಸ್ಕಾರ, ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಹೆಲ್ತ್ ಟಿಪ್ಸ್ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಎಲ್ಲ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಅನ್ನ ಒತ್ತಿ. ಧನ್ಯವಾದಗಳು.